ಜೀವನದಲ್ಲಿರುವಂಥ ಕತ್ತಲನ್ನು ಹೋಗಲಾಡಿಸಿ ಬೆಳಕನ್ನು ಕೊಡುವಂಥದ್ದೇ ಆ ದೀಪ. ಅಂಧಕಾರ ದೃಷ್ಟಿ ದೋಷಗಳನ್ನ ಪರಿಹಾರ ಮಾಡುವಂಥದ್ದೇ ದೀಪ. ದೀಪದಿಂದ ಸಕಲ ದೇವತೆಗಳು ಸಹ ದೀಪದಲ್ಲಿ ನೆಲೆಸಿರ್ತಾರೆ. ಆ ದೀಪದ ಬೆಳಕಿಂದ ನಮಗಾಗಿರುವಂಥ ಸಮಸ್ಯೆ, ಆಗಿರುವಂಥ ದೋಷಗಳು, ಆಗಿರುವಂಥ ವಾಮಾಚಾರಗಳು, ಮತ್ತೆ ನಮಗಾಗಿರುವಂಥ ಯಾವುದೇ ಒಂದು ಕೆಟ್ಟ ದೃಷ್ಟಿಗಳು ಸಹ ಆ ದೀಪ ಹಚ್ಚಿ ಆ ದೇವಿಯ ದರ್ಶನ ಮಾಡಿದಾಗ ನಮ್ಮಲ್ಲಿರುವಂಥ ಕತ್ತಲನ್ನು ಹೋಗಲಾಡಿಸಿ ಆ ದೀಪದಂತೆ ತೇಜಸ್ಸು ಉನ್ನಸ್ಸು ಕೊಡುವಂಥದ್ದು ಆ ದೇವಿಯ ಒಂದು ಅನುಗ್ರಹ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. tvkannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ bhadrakali ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ kalappanahalli ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ಎಲ್ಲರಿಗೂ ನಮಸ್ಕಾರ. ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮ್ಮ ಸುಶ್ರೀ ಕ್ಷೇತ್ರ bhadrakali ಸಮೇತವಾಗಿ ನೆಲೆಸಿರುವಂಥ ಶಿವ ಶಕ್ತಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಮಹಾಶಿವರಾತ್ರಿಯ ಒಂದು ಅಮಾವಾಸ್ಯೆಯ ವಿಶೇಷತೆ ಏನಂತಂದಾಗ, ಪ್ರತಿ ಅಮಾವಾಸ್ಯೆಯ ಒಂದು ಶಿವರಾತ್ರಿಗೆ ಬಹಳಷ್ಟು ವಿಶೇಷವಾಗಿ ಅಮ್ಮನವರಿಗೆ ಪೂಜೆಯನ್ನು ಸಲ್ಲಿಸಿ ಮತ್ತೆ ಶಿವನಿಗೆ ಪೂಜೆಯನ್ನು ಸಲ್ಲಿಸಿ ಬಂದಂಥ ಭಕ್ತರ ಅತಿ ವೇಗದಲ್ಲಿ ಕಷ್ಟ ನಿವಾರಣೆ ಮಾಡಿ ಅಂತೇಳಿ ಸಂಕಲ್ಪ ಮಾಡುವಂಥದ್ದು ಬಹಳಷ್ಟು ವಿಶೇಷ ಕ್ಷೇತ್ರದಲ್ಲಿ. ಹಾಗಾಗಿ ಮಹಾಶಿವರಾತ್ರಿ ಅಂತಂದ್ರೆ ಶಿವ ಶಕ್ತಿ ಅಮ್ಮನವರ ಜಾಗದಲ್ಲಿ ಮಹಾಶಿವರಾತ್ರಿಯಲ್ಲಿ ಇಲ್ಲಿ ಈ ಈ ದೇವಾಲಯದಲ್ಲಿ ಮಹಾಲಕ್ಷ ದೀಪೋತ್ಸವ ಕಾರ್ಯಕ್ರಮ. ಲಕ್ಷ ದೀಪೋತ್ಸವ ಅಂತಂದ್ರೆ ಅಮಾವಾಸ್ಯೆಯ ದಿನ ಅಮ್ಮನವರಿಗೆ ಅಭಿಷೇಕ ಮಾಡಿ, ಬೆಳಗಿನ ಜಾವದಲ್ಲಿ ಅಭಿಷೇಕ ಮಾಡಿ, ರಾಜೋಪಚಾರಗಳ ಪೂಜೆಯನ್ನು ಮಾಡಿ, ಮತ್ತೆ ಇಲ್ಲಿ ಬಂದಂಥ ಭಕ್ತರ ಕಷ್ಟಗಳ ನಿವಾರಣೆ ಮಾಡಿ ಅಂತ ಸಂಕಲ್ಪವನ್ನು ಮಾಡಿ ಮಹಾಮಂಗಳಾರತಿಯನ್ನು ಮಾಡಿ ತೀರ್ಥ ಪ್ರಸಾದವನ್ನು ಕೊಡುವಂಥದ್ದು ಇರ್ತದೆ. ಅದಾದ ನಂತರ ಮತ್ತೆ ಅಮ್ಮನವರಿಗೆ ಈ ಕ್ಷೇತ್ರದಲ್ಲಿ ದುರ್ಗಾ ಹೋಮ, ಮತ್ತೆ ಆ ಮೃತ್ಯುಂಜಯ ಹೋಮ, ಮತ್ತೆ ಆ ರುದ್ರಹೋಮವನ್ನು ಮಾಡಿ ಪೂರ್ಣಾವತಿಯನ್ನು ಕೊಟ್ಟು ಅಮ್ಮನವರ ಒಂದು ಪ್ರಾಕಾರೋತ್ಸವ ಸಹ ಆ ಕ್ಷೇತ್ರದಲ್ಲಿ ಇರುವಂಥದ್ದು ಮಹಾಶಿವರಾತ್ರಿಯಲ್ಲಿ. ಅದಾದ ನಂತರ ಸಂಜೆ ಆರು ಗಂಟೆಗೆ ಮಹಾಪ್ರತ್ಯಂಗಿರಿ ಯಾಗ ಮುಗಿದ ಮೇಲೆ ಸಂಜೆ ಏಳು ಮೂವತ್ತಕ್ಕೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೆಯುವಂಥದ್ದು ಈ ಕ್ಷೇತ್ರದಲ್ಲಿ ಮಹಾಶಿವರಾತ್ರಿಯ ಒಂದು ಅಮಾವಾಸ್ಯೆಯ. ಲಕ್ಷ ದೀಪೋತ್ಸವ ಅಂತಂದ್ರೆ ಏನು? ಲಕ್ಷ ದೀಪೋತ್ಸವ ನಾವು ಯಾಕೆ ದೇವಾಲಯದಲ್ಲಿ ಹಚ್ಚಬೇಕು? ಆ ಲಕ್ಷ ದೀಪೋತ್ಸವ ಅಂದ್ರೆ ನಮ್ಮ ಜೀವನದಲ್ಲಿ ಆಗುವಂಥ ಬದಲಾವಣೆಗಳೇನು? ಮತ್ತು ಲಕ್ಷ ದೀಪೋತ್ಸವ ಹಚ್ಚಿದ್ರೆ ನಮ್ಮ ಸಂಕಷ್ಟಗಳು ಪರಿಹಾರ ಆಗ್ತದೆ ಗುರುಗಳೇ ಅಂತೇಳಿ ಕೆಲವರೆಲ್ಲ ಸಮಸ್ಯೆಗಳು ಕೇಳುವಂಥದ್ದು ಇರ್ತದೆ.
ನಾವು ಮನೆಯಲ್ಲಿ ಹತ್ತು ನಿಮಿಷ ಕತ್ಲಲ್ಲಿ ಕೂತ್ಕೊಳಕ್ಕಾಗಲ್ಲ. ದೀಪ ಹಚ್ಚಿದಾಗ ಅದು ನಾವು ಎಷ್ಟೇ ಲೈಟ್ ಹಾಕಿದ್ರು ಸಹ ಅಷ್ಟೊಂದು ಪ್ರಭಾವ ಬೀಳಲ್ಲ. ಆದರೆ ಒಂದು ದೀಪ ಹಚ್ಚಿ ಕೂತ್ಕೊಂಡಾಗ ಅದನ್ನ ದೀಪದಿಂದ ಬರುವಂಥ ಬೆಳಕಿನಿಂದ ಆ ಮನೆಯಲ್ಲಿ ಆಗುವಂಥ ಸುಮಾರು ಚೇಂಜಸ್ಗಳು ಬಹಳಷ್ಟು ಇರ್ತದೆ. ಆ ಮ ಆ ದೀಪ ಹಚ್ಬಿಟ್ಟು ಸ್ವಲ್ಪ ಹೊತ್ತು ನಾವು ಕೂತ್ಕೊಂಡ್ರೆ ಮನ್ಸಿಗೆ ಸಮಾಧಾನ, ನೆಮ್ಮದಿ, ಮತ್ತೆ ಏನೋ ಒಂಥರ ಉಲ್ಲಾಸ ತುಂಬುವಂಥದ್ದು ನಮ್ಮ ಜೀವನದಲ್ಲಿ ಇರೇ ಇರ್ತದೆ. ಆ ದೀಪದಲ್ಲಿ ಅಷ್ಟು ಶಕ್ತಿ ಇರುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಕ್ಷೇತ್ರದಲ್ಲಿ ಬಂದು ಲಕ್ಷ ಅಂತಂದ್ರೆ ಬಹಳಷ್ಟು ವಿಶೇಷ. ಲಕ್ಷ ದೀಪವಸ್ತುವನ್ನು ಹಚ್ಚಿ ಆ ಕತ್ತಲಿಂದ, ಆ ಬೆಳಕಿನಿಂದ ಅಮ್ಮನವರ ದರ್ಶನ ಮಾಡಿ ಶಿವನನ್ನು ದರ್ಶನ ಮಾಡುವಂಥದ್ದು ಪುಣ್ಯ ಅಂತ ಹೇಳ್ಬೋದು ನಮ್ಮ ಜೀವನದಲ್ಲಿ. ಆ ದೀಪವನ್ನು ನೋಡೋಕ್ಕೆ ನಮ್ಮ ಎರಡು ಕಣ್ಣು ಸಾಲಲ್ಲ. ಆ ದೀಪಗಳನ್ನು ಹಚ್ಚಿ ಅಮ್ಮನವರಿಗೆ ಮಹಾಮಂಗಳಾರತಿ ಮಾಡಬೇಕಾದ್ರೆ ಆ ವೈಕುಂಠ ಸಹ ಕೈಲಾಸವಿಲ್ಲಿರ್ತದೋ ಅಂತ ನಮ್ಮ ಮನಸ್ಸಲ್ಲಿ ಅನಿಸ್ತದೆ. ನಮ್ಮ ದೇಹವೇ ಒಂದು ಏನೋ ಒಂದು ಮಲ್ಲಿಗೆ ತೂಕ ಅಷ್ಟು ದೇಹ ಆಗ್ತದೆ ನಮ್ಮದು. ಆ ದೀಪವನ್ನು ನೋಡಬೇಕಾದ್ರೆ ಆ ದೀಪದಲ್ಲಿ ಆ ತಾಯಿ ದರ್ಶನ ಮಾಡಿದಾಗ ನಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗೋ ಆಗೋಯ್ತನೋ ಆಗ್ತದೆ ಅಂತೇಳಿ ಭರವಸೆ ಬರ್ತದೆ ನಮಗೆ. ಆ ದೀಪ ಅಂತಂದ್ರೆ ನಮ್ಮ ಜೀವನದಲ್ಲಿರುವಂಥ ಕತ್ತಲನ್ನು ಹೋಗಲಾಡಿಸಿ ಬೆಳಕನ್ನು ಕೊಡುವಂಥದ್ದೇ ಆ ದೀಪ. ಅಂಧಕಾರ ದೃಷ್ಟಿ ದೋಷಗಳನ್ನು ಪರಿಹಾರ ಮಾಡುವಂಥದ್ದೇ ದೀಪ. ದೀಪದಿಂದ ಸಕಲ ದೇವತೆಗಳು ಸಹ ದೀಪದಲ್ಲಿ ನೆಲೆಸಿರ್ತಾರೆ. ಆ ದೀಪದ ಬೆಳಕಿಂದ ನಮಗಾಗಿರುವಂಥ ಸಮಸ್ಯೆ, ಆಗಿರುವಂಥ ದೋಷಗಳು, ಆಗಿರುವಂಥ ವಾಮಾಚಾರಗಳು, ಮತ್ತು ನಮಗಾಗಿರುವಂಥ ಯಾವುದೇ ಒಂದು ಕೆಟ್ಟ ದೃಷ್ಟಿಗಳು ಸಹ ಆ ದೀಪ ಹಚ್ಚಿ ಆ ದೇವಿಯ ದರ್ಶನ ಮಾಡಿದಾಗ ನಮ್ಮಲ್ಲಿರುವಂಥ ಕತ್ತಲನ್ನು ಹೋಗಲಾಡಿಸಿ ಆ ದೀಪದಂತೆ ತೇಜಸ್ಸು ಉನ್ನಸ್ಸು ಕೊಡುವಂಥದ್ದು ಆ ದೇವಿಯ ಒಂದು ಅನುಗ್ರಹ. ಹಾಗಾಗಿ ಅಮಾವಾಸ್ಯೆಗೆ ಬಂದು ಪ್ರತಿಯೊಬ್ಬರೂ ಸಹ ದೀಪ ಹಚ್ಚಿದ್ದೀರಿ, ಅಮ್ಮನ ದರ್ಶನ ಪಡೆದಿದ್ದೀರಿ. ಎಲ್ಲರಿಗೂ ಆ ದೇವಿಯ ಅನುಗ್ರಹ, ಆ ದೇವಿ ಒಂದು ಒಂದು ಆಶೀರ್ವಾದ ಪ್ರತಿಯೊಬ್ಬರಿಗೂ ಸಿಗಲಿ ಅಂತೇಳಿ ಅಮ್ಮನವರೊಂದು ಕೃಪೆಗೆ ಪಾತ್ರರಾಗಿ ಮತ್ತು ಶಿವನ ಅನುಗ್ರಹಕ್ಕೆ ಆ ಭಗವಂತನ ಆಯುಸ್ಸು ಆರೋಗ್ಯವನ್ನು ಎಲ್ರಿಗೂ ದಯಪಾಲಿಸಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡೋಣ. ಅಮ್ಮ ಅಮ್ಮನವರ ಒಂದು ಕೃಪೆಯಿಂದ, ಶಿವನ ಕೃಪೆಯಿಂದ ಮಹಾಶಿವರಾತ್ರಿ ಅಮಾವಾಸ್ಯೆಯ ಪ್ರಯುಕ್ತ ಸಮಸ್ತ ನಾಡಿನ ಜನತೆಗೆ ಮತ್ತೆ ಎಲ್ಲರಿಗೂ ಆ ಶುಭ ಉಂಟು ಮಾಡಲಿ ಅಂತೇಳಿ.
ಪ್ರತಿ ತಿಂಗಳಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ. ಅಮಾವಾಸ್ಯೆ ಅಂತಂದ್ರೆ ಶಕ್ತಿ ದೇವತೆಗಳಿಗೆ ಬಹಳಷ್ಟು ಶಕ್ತಿ ಇರುವಂಥದ್ದು. ಯಾಕಂದ್ರೆ ಕೆಲವೆಲ್ಲ ಅಮಾವಾಸ್ಯೆಗಳಿಗೆ ಪ್ರಯೋಗ ಮಾಡುವಂತ ಇರ್ತದೆ ನಮ್ಮ ಮೇಲೆ. ಯಾಕಂದ್ರೆ ಯಾವುದೇ ಒಂದು ಸಮಸ್ಯೆ ಆದಾಗ ಈಗ ಏನೋ ನಾವು ಮಾಡ್ತಾ ಇರ್ತೀವಿ, ನಮ್ಮ ಶತ್ರುಗಳು ಎದುರಾಗ್ತಾರೆ ನಮಗೆ. ಈಗ ಎಲ್ಲದರಲ್ಲೂ ಶತ್ರುಗಳು ಬರಲೇ ಬರ್ತಾರೆ. ನಾವು ವ್ಯವಹಾರ ಮಾಡಬೇಕಾದ್ರೆ, ವ್ಯಾಪಾರ ಮಾಡಬೇಕಾದ್ರೆ ಎಲ್ಲದರಲ್ಲೂ ಶತ್ರುಗಳು ಇರಲೇ ಇರ್ತಾರೆ ನಮಗೆ. ಆ ಶತ್ರುಗಳಿಂದ ನಾವು ಮೋಕ್ಷ ಪಡ್ಕೊಬೇಕು, ಆ ಶತ್ರುಗಳನ್ನ ನಮ್ಮಿಂದ ದೂರ ಆಗ್ಬೇಕಂತಂದ್ರೆ ಈ ಕ್ಷೇತ್ರದಲ್ಲಿ ಅಮ್ಮನವರ ಸಂಕಲ್ಪ ಮತ್ತೆ ಮಹಾಪ್ರತ್ಯಂಗಿರಿ ದೇವಿಯ ಒಂದು ಸಂಕಲ್ಪ ಮೇರೆಗಾಗಿ ಮಹಾಪ್ರತ್ಯಂಗಿರಿ ಯಾಗ ನಡೆಯುವಂಥದ್ದು ವಿಶೇಷ. ಮತ್ತೆ ಅಮ್ಮನವರಿಗೆ ಬೆಳಗ್ಗೆ ನೂರ ಎಂಟು ದ್ರವ್ಯಗಳಿಂದ ನೆನೆಸಿಟ್ಟಿರುವಂಥ ಅಭಿಷೇಕವನ್ನು ಮಾಡಿ, ಮತ್ತೆ ಸಾಲಿಗ್ರಾಮಗಳಿಗೆ ಅಭಿಷೇಕ ಮಾಡಿ ಆ ತೀರ್ಥವನ್ನ ಮಂಗಳ ದ್ರವ್ಯಕ್ಕೆ ಉಪಯೋಗಿಸುವಂಥದ್ದು ಬಹಳಷ್ಟು ವಿಶೇಷ. ನೋಡಿ, ಅಮಾವಾಸ್ಯೆಗೆ ಬಂದು ಆ ತೀರ್ಥವನ್ನ ಮಂಗಳ ದ್ರವ್ಯ ಸ್ನಾನ ಮಾಡಿ ಅಮ್ಮನವರ ದರ್ಶನ ಮಾಡಿದಾಗ ನಿಮ್ಮ ಯಾವುದೇ ಒಂದು ಆ ಜನ್ಮದ ಶಾಪಗಳಿದ್ರು ಸಹ, ಯಾವುದೇ ದೋಷಗಳಿದ್ರು ಸಹ ಆ ಮಂಗಳ ದ್ರವ್ಯದಲ್ಲಿ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ. ಯಾಕಂದ್ರೆ ಅಮ್ಮನವರಿಗೆ ಇಂದಿನ ಅಮಾವಾಸ್ಯೆ ಮುಂದಿನ ದಿನ ಅಂತಂದ್ರೆ ಹಿಂದಿನ ನೆನೆಸಿಟ್ಟಿರುವಂಥ ಗಿಡಮೂಲಿಕೆಗಳು, ವನಸಿರಿ ಬರುವಂಥ ನೂರ ಎಂಟು ಗಿಡಮೂಲಿಕೆಗಳನ್ನ ನೆನೆಸಿ ಬೆಳಗ್ಗೆ ಅಮ್ಮನವರಿಗೆ ಆರು ಗಂಟೆಗೆ ಅಮ್ಮನವರಿಗೆ ಪ್ರೋಕ್ಷಣೆಯನ್ನು ಮಾಡಿ ಅದೇ ತೀರ್ಥವನ್ನ ಶಿವನಿಗೆ ಪ್ರೋಕ್ಷಣೆ ಮಾಡಿ ಮತ್ತೆ ಇಲ್ಲಿದ್ದಂಥ ಸಾಲಿಗ್ರಾಮಗಳಿಗೆ ಪ್ರೋಕ್ಷಣೆ ಮಾಡಿ ಅವತ್ತಿನ ದಿವಸ ಮಾತ್ರ ಆ ಮಂಗಳ ದ್ರವ್ಯಕ್ಕೆ ಉಪಯೋಗ ಉಪಯೋಗಿಸುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಸುಮಾರು ಜನಕ್ಕೆ ಇದು ಗೊತ್ತಿರಲ್ಲ. ಆ ಮಂಗಳ ದ್ರವ್ಯ ಸ್ನಾನದಲ್ಲಿ ನಮ್ಮ ತಲೆ ಮೇಲೆ ಬಿದ್ದಾಗ ನಮ್ಮದಿಲ್ಲುವಂಥ ದೋಷಗಳ ಪರಿಹಾರ ಆಗಿ, ನಮ್ಗೆ ಯಾವುದೇ ಹಿಂದಿನ ಜನ್ಮದಲ್ಲಿ ಮಾಡಿದಂಥ ಕರ್ಮಗಳ ಪರಿಹಾರ ಆಗಿ ಸರ್ಪದೋಷಗಳ ಪರಿಹಾರ ಆಗ್ತದೆ. ಎಲ್ಲ ಥರ ದೋಷಗಳು ಸಹ ಪರಿಹಾರ ಆಗಿ ಆರೋಗ್ಯವನ್ನು ದಲಿಪ ದಯಪಾಲಿಸುವಂಥದ್ದು ಇರ್ತದೆ. ಮಹಾಮೃತ್ಯುಂಜಯನ ಮೃತ್ಯುಗಂಟಗಳನ್ನು ಪರಿಹಾರ ಮಾಡುವಂತವನೇ ಮಹಾಶಿವ. ಅಮಾವಾಸ್ಯೆಗೆ ಅಮ್ಮನವರಿಗೆ ಅಭಿಷೇಕ ಆದ ನಂತರ ಹೂವಿನ ಅಲಂಕಾರ ಮತ್ತೆ ರಾಜೋಪಚಾರ ಇರ್ತದೆ. ಮತ್ತೆ ಅಮ್ಮನವರಿಗೆ ರಾಹುಕಾಲದಲ್ಲಿ ಇಲ್ಲ ಹತ್ತು ಗಂಟೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಅಮ್ಮನವರ ಪ್ರಾಕಾರೋತ್ಸವ ಆಗ್ತದೆ. ಆ ಅಮಾವಾಸ್ಯೆಯಲ್ಲಿ ಬಂದು ಅಮ್ಮನವರಿಗೆ ಪ್ರಾಕಾರೋತ್ಸವ, ಆ ಪ್ರಾಕಾರೋತ್ಸವಕ್ಕೆ ಭಾಗವಹಿಸಿ ಅಮ್ಮನ ಹೆಜ್ಜೆಯಲ್ಲಿ ನಿಮ್ಮ ಹೆಜ್ಜೆಯನ್ನು ಹಾಕಿ ಆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ. ಯಾಕಂದ್ರೆ ಅಮಾವಾಸ್ಯೆಯಲ್ಲಿ ಪ್ರಾಕಾರೋತ್ಸವ ಅಮ್ಮನ ಎತ್ತಿದಾಗ ಮೂರು ಪ್ರದಕ್ಷಿಣೆ ಬರ್ತಾಳೆ ಆ ದೇವಿ. ಆ ಅಷ್ಟಬಲಿ ಆದ ಮೇಲೆ ಆ ದೇವಿಯ ಆವರಣದಲ್ಲಿ ಮೂರು ಪ್ರದಕ್ಷಿಣೆ ಬರ್ತಾಳೆ. ಆ ಆ ಪಾದದಲ್ಲಿ ನಮ್ಮ ಹೆಜ್ಜೆ ಇಟ್ಟಾಗ ನಮ್ಮಲ್ಲಿರುವಂಥ ಯಾವುದೇ ದೋಷಗಳಿದ್ರೂ ಸಹ ಪರಿಹಾರ ಆಗ್ತದೆ. ನಮಗೆಲ್ಲ ಸಮಸ್ಯೆಗಳ ಆ ತಾಯಿಯಿಂದ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಮಹಾಮಂಗಳಾರತಿ ಆಗ್ತದೆ, ಮತ್ತೆ ತೀರ್ಥ ಪ್ರಸಾದ ಇರ್ತದೆ. ಮತ್ತೆ ಸಂಜೆ ಆರು ಗಂಟೆಗೆ ಮಹಾಪ್ರತ್ಯಂಗಿರಿಯಾಗ. ಪ್ರತ್ಯಂಗಿರಿ ಅಂತಂದ್ರೆ ಯಾರು? ಪ್ರತ್ಯಂಗಿರಿ ದೇವಿಯ ಒಂದು ಲಾಭಗಳೇನು ಅಂತಂದಾಗ, ಆ ದೇವಿಯ ಒಂದು ಅಮಾವಾಸ್ಯೆಯ ಒಂದು ಮೆಣಸಿನಕಾಯಲ್ಲಿ ಮಾಡುವಂತ ಆ ಪ್ರತ್ಯಂಗಿರಿ ಯಾಗ ಆ ಭಾಗವಹಿಸಿದಾಗ ನಮ್ಮಲ್ಲಿರುವಂಥ ಮಾಟ, ಮಂತ್ರ, ಯಂತ್ರಗಳ ದೋಷಗಳ ಪರಿಹಾರ ಮಾಡಿ, ದೃಷ್ಟಿದೋಷಗಳ ಪರಿಹಾರ ಮಾಡಿ, ನಮಗಾಗಿರುವಂಥ ವಾಮಾಚಾರಗಳನ್ನ ಪರಿಹಾರ ಮಾಡಿ. ಏನಾಗ್ತದೆ ಅಂದ್ರೆ, ಸಂಸಾರ ಚೆನ್ನಾಗಿದ್ದಾಗ ಬೇರೆಯವ್ರ ಕಣ್ಣು ನಮ್ಮ ಮೇಲೆ ಬೀಳ್ತದೆ. ಒಂದು ಸಂಸಾರ ನಾವು ಚೆನ್ನಾಗಿ ಮಾಡ್ತಾ ಇರ್ತೀವಿ, ಒಂದು ಮನೆ ಕಟ್ಕೊಂಡಿರ್ತೀವಿ, ಒಂದು ಕಾರ್ಗಿರ್ ತಕೊಂಡು ಆಯವಾಗಿ ಹೋಗ್ತಾ ಇರ್ತೀವಿ. ಕೆಲವ್ರಿಗೆ ಸಹಿಸಲ್ಲ, ನಮ್ಮ ಮೇಲೆ ಬೀಳ್ತದೆ. ಕೆಟ್ಟ ದೃಷ್ಟಿ ಬಿದ್ದಾಗ ಏನೋ ಒಂದು ಮಾಡಿ ವಾಮಾಚಾರ ಮಾಡಿ ನಮ್ಮ ಸಂಸಾರ ಚಿಲ್ಲೋಕೊಲ್ಲಲ್ಲಿ ಮಾಡ್ತಾರೆ. ಆಗ ಅಂತ ಅವಕಾಶ ಬೇಡ. ಬಂದು ಪ್ರತ್ಯಂಗಿರಿ ಯಾಗಕ್ಕೆ ಭಾಗವಹಿಸಿ ಆ ಮೆಣಸಿನಕಾಯಿಯನ್ನು ಅಮ್ಮನ ಸಂಕಲ್ಪ ಮಾಡಿ ಹಾಕಿ ನಿಮ್ಮೆಲ್ಲ ಸಮಸ್ಯೆಗಳು ಖಚಿತವಾಗಿ ಪರಿಹಾರ ಆಗುವಂಥದ್ದು ಖಚಿತ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು tvkannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. tvkannada.